ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿಯಲ್ಲಿ ಇರ್ತಕ್ಕಂಥ ಹನುಮಂತ ಲಮಾಣಿ ಸರಿಗಮಪ ವೇದಿಕೆಯ ಮೂಲಕ ಪ್ರಸಿದ್ಧನಾದಂಥ ಅನೇಕ ಜೀ ಕನ್ನಡದ ಅನೇಕ ರಿಯಾಲಿಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ DKD ಮೂಲಕ ಮತ್ತು ಅನೇಕ ಹಾಸ್ಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಮನೆ ಮಾತಾಗಿರೋದ್ರಿಂದ ಅವನಿಗೆ ಅನೇಕ ಕಾರ್ಯಕ್ರಮಗಳ ಅಪಾರ್ಚುನಿಟಿ ಬರ್ತಾಯಿದೆ. ಅದಕ್ಕೆ ನಮಗೆ ನಾನು ಅವನು ಕಲಿಸಿದ ಗುರುಗಳಾಗಿ ನಾನು ತುಂಬ ಮನಸ್ಸಿನಿಂದ ಅವನು ಹಾರೈಸ್ತಾ ಇದ್ದೇನೆ. ಅವನು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅನ್ನೋದು ನನ್ನ ಆಸೆ. ಈಗಿರ್ತಕ್ಕಂಥ ಬಿಗ್ ಬಾಸ್ ಒಂದು ಕಾರ್ಯಕ್ರಮದೊಳಗೆ ಹನುಮಂತ ಲಮಾಣಿ ವಿನ್ ಆಗಬೇಕು ಅಂತಂದರೆ ಕರ್ನಾಟಕದ ಜನತೆಯಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ, ಅವನನ್ನೆಲ್ಲರೂ ನೀವು ಪ್ರೋತ್ಸಾಹಿಸ್ರಿ, ವೋಟ್ ಮಾಡೋದ್ರ ಮೂಲಕ ಅವ್ನು ಬೆಂಬಲಿಸ್ರಿ ಅಂತೇಳಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.